ನಮಗೆ ದುಡಿದ ಕಾರ್ಯಕರ್ತರಿಗೆ ನಾ ಬೆಂಬಲ ಮಾಡ ಬೇರೆಯವ್ರಂಗ ಅವರ ಅವ್ರ ಕುಟುಂಬದ ನಾ ಎಂದೂ ರಾಜಕಾರಣ ಮಾಡಿಲ್ಲ. ನೀವು ನೋಡ್ತೀರಿ, ಯಾವ ಆಫೀಸ್ ಅಂತ ಹೋಗಿ ಏಜೆಂಟ್ಗೆ ಮಾಡಿಲ್ಲ, ಎಂದೂ ರೊಕ್ಕದ ಬೆನ್ನತ್ತಿಲ್ಲ.
ಎಂದು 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 ಕೇಳಿ ಎಂದೂ ಇಲ್ಲ.
ಮತ್ತು ಇವ್ರ ಹತ್ರ ದುಡ್ಡು ಕೇಳೋದು ಪ್ರಮೇಯ ಏನೈತೆ ನಂಗೆ? ದೇವ್ರ ನಂಗೆ ನನಗೇನ್ ಬೇಕೋ, ನನ್ನ ಉಪಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಟನ. ಕೊಟ್ಟಿದ್ರಾಗ ನಾ ಕಳ್ಕೊಂಡಿನ ಹೊರತು ಇವತ್ತಿಗೂ ನಂಗೆ ಎಷ್ಟು ಬೇಕೋ ಅಷ್ಟು ಅದ.
ನಿಜ.
ಮತ್ತೆ ನೋಡ್ರಿ, ನದಿ ದಾಟಿದ ಮ್ಯಾಗ ಏನೋ ಅಂತಲ್ಲ, ಹಂಗೆ ಮಾಡಬಾರ್ದು.
ಅಂಬಿಗೇನ ಹಾಂ.
ಇದು ಅವರೇ ಹೇಳುವಂಥ ಶಿವಗಳು ಪುಣ್ಯ ಭೂಮಿದಾಗ ಅದೀವಿ. ಅನ್ಯಾಯ ಮತ್ತೊಂದೇನೋ ನಾವು ದೊಡ್ಡ ಸ್ಥಾನದಾಗ ಅದೀವಿ ಏನ್ ಬೇಕಂತ ಹೇಳಿದ್ರು ಜನ ಹುಚ್ಚರಲ್ಲ. ನಾವೇನೋ ಅವರೇನೋ ಅಂತ ನೋಡ್ಕೊತ ಬಂದಾರ. ನನ್ನ ಜೀವನ ಏನೋ ಅನ್ನೋದು ನೋಡ್ಕೊತ ಬಂದಾರ. ನನ್ನ ಜೀವನದಾಗ ಯಾವಾಗಲೂ ದುಡ್ಡಿಗೆ ಕಿಮ್ಮತ್ ಕೊಟ್ಟ.
Okay, cut.
ಕೊನೆಯ ಅಸ್ತ್ರ ಅಂತ ನಾವು ಅನ್ಕೋತೀವಿ ರೀ, ಅದೇನು ಆಗ್ಲಾರ್ದ ಕೊನೆಯ ಅಸ್ತ್ರ ಇದೆ ಅವ್ರದ್ದು.
ಮುಗಿ ಸರ್.
ಇದಕ್ಕಿಂತ ಮಿಗಿಲಾಗಿ ಏನು ಮಾಡಕ್ಕೆ ಬರಂಗಿಲ್ಲ.
ಹ್ಞೂ. ಸಮಾಧಾನ ಮಾಡ್ಕೊರಿ ಸರ. ನಾವು ಎಷ್ಟು ಹೇಳ್ರು ಅದು ಆದಂಥ ಹಾನಿಯನ್ನು
ಇಲ್ಲ ಸರ್, ತುಂಬಕ್ಕೆ ಬರಂಗಿಲ್ಲ.
ತುಂಬಾಕ್ ಬರಂಗಿಲ್ಲ ರೀ.
ಸರ್, ನೀರು ತೋರಿ.